YouTube channel study with ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ, ಕ್ರೈಸ್ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಇದೆ. ಸೊ ಈಗಾಗಲೇ ತಮಗೆಲ್ಲ ಗೊತ್ತಿದೆ, ಕಳೆದ ವರ್ಷಗಳಿಂದ ಕ್ರೈಸ್ಗಳಲ್ಲಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಬೆಂಗಳೂರಿನಲ್ಲಿ ಅದರ ಅಡಿಯಲ್ಲಿ ಬರ್ತಕ್ಕಂಥ ವಿವಿಧ ವಸತಿ ಶಾಲೆಗಳಲ್ಲಿ, ಓಕೆ, ಅದು ಮೊರಾರ್ಜಿ ದೇಸಾಯಿ ಇರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ಅಟಲ್ ಬಿಹಾರಿ ವಾಜಪೇಯಿ ಇರ್ಬೋದು, ಏಕಲವ್ಯ ಇರ್ಬೋದು, ಸೊ ಈ ಥರ ಬೇರೆ ಬೇರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇರ್ಬೋದು. ಸೊ ಈ ಥರ ವಸತಿ ಶಾಲೆಗಳಿದಾವಲ್ಲ, ಅಲ್ಲಿ ನೇಮಕಾತಿಗಾಗಿ ಕಳೆದ ಎರಡು ವರ್ಷಗಳಿಂದ ಏನಾಗಿತ್ತಪ್ಪ ಅಂತಂದರೆ ನೇಮಕಾತಿ ಪ್ರಸ್ತಾವನೆಗಳ ಬಗ್ಗೆ ಚರ್ಚೆ ಇತ್ತು. ಬಟ್ ಇವತ್ತು ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಕ್ರೈಸ್ನಿಂದ ಕೆ ಪಿ ಎಸ್ ಸಿಗೆ ಪ್ರಸ್ತಾವನೆಗಳನ್ನು ರವಾನಿಸಿದ್ದಾರೆ. ಯಾವ ಹುದ್ದೆಗಳು ಎಷ್ಟಿದ್ದಾವೆ, ಸೊ ಅದರ ಸಂಖ್ಯೆಗಳನ್ನು ನೋಡ್ಕೊಡ್ರಿ. ಇದು ಪ್ರಸ್ತಾವನೆ ಕಳಿಸಿದ್ದಾರೆ, ಬಟ್ ಇದೇ ಥರ ಅಂಗೀಕಾರ ಆಗತ್ತೋ ಇಲ್ಲೋ ಅಂತ ಗೊತ್ತಿಲ್ಲ. ಬಟ್ ಪೋಸ್ಟ್ಗಳಂತನೂ ಕೂಡ ಸಂಖ್ಯೆ ನೋಡ್ಕೊಡ್ರಿ. ಮುಂದೆ ಮತ್ತೆ ಅದನ್ನು ರಿಜೆಕ್ಟ್ ಮಾಡಿ ಮತ್ತೆ ಒಳ ಮೀಸಲಾತಿ ನಂತರ ಮತ್ತೇನಾದರೂ ಆಗ್ಬೋದು ತೊಂದರೆ. ಬಟ್ ಇವಾಗ ಒಂದು ಮಾತ್ರ ಕನ್ಫರ್ಮ್ ಇಟ್ಕೊಡ್ರಿ, ಕ್ರೈಸ್ನಲ್ಲಿ ಇಷ್ಟು ಹುದ್ದೆಗಳ ನೇಮಕಾತಿ ಬರ್ತದೆ ಅಂತಕ್ಕಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ತಯಾರಿಯನ್ನು ನಡೆಸಿ. ಇನ್ನೊಂದು ಹೇಳ್ಬೇಕಂದ್ರೆ ಕ್ರೈಸ್ನಲ್ಲಿ ಸಿ ಆ್ಯಂಡ್ ಆರ್ಗೆ ತಿದ್ದುಪಡಿಯನ್ನು ತಂದಿದ್ದಾರೆ ವೃಂದ ಮತ್ತು ನೇಮಕಾತಿ ನಿಯಮಗಳಲ್ಲಿ. ಅದು ಕೇವಲ ಪ್ಯೂವರ್ ಆಗಿರ್ತಕ್ಕಂಥ ಸಿ ಇ ಟಿ ಎಕ್ಸಾಮ್ ಮೇಲೇ ನೇಮಕಾತಿ ಇದೆ. ಬ್ಯಾಕಪ್ ಸ್ಕೋರ್ಗಳನ್ನು ಅಲ್ಲಿ ರಿಮೂವ್ ಮಾಡಿದ್ದಾರೆ ಅಂತಕ್ಕಂಥ ಸುದ್ದಿ ಇದೆ. ಸೊ ಅದನ್ನು ಕೂಡ ನಾನು ನಿಮಗೆ ನೆಕ್ಸ್ಟ್ ಕ್ರೈಸ್ನ ಸಿ ಆ್ಯಂಡ್ ಆರ್ ರೂಲ್ಸ್ಗಳನ್ನು ಹಾಕ್ತೀನಿ. ಇವಾಗ ಯಾರೆಲ್ಲ ಕ್ರೈಸ್ಗೆ ಅಪ್ಲೈ ಮಾಡಿ, ಯಾಕಂದರೆ ಬರೀ ಯಾಕೆಂದರೆ ಇದು ಸೆಮಿ ಗೌರ್ಮೆಂಟ್ ಅಂತ ಭಾಳ ಜನ ನಮ್ಮ ಸ್ನೇಹಿತರು ಅದನ್ನು ಅಪ್ಲೈ ಮಾಡಲಿಕ್ಕೆ ಇಂಟ್ರೆಸ್ಟ್ ಮಾಡಲ್ಲ. ಬಟ್ ಯಾವುದಾದ್ರೂ ಒಂದು ಹುದ್ದೆ ಇರಲಿ, ಅದು ಸೆಮಿ ಗೌರ್ಮೆಂಟ್ ಇರಲಿ ಅಥವಾ ಪ್ಯೂರ್ ಗೌರ್ಮೆಂಟ್ ಇರಲಿ, ಅದ್ರ ಬಗ್ಗೆ ಅರೆ ಸರ್ಕಾರಿ ಮತ್ತು ಸರ್ಕಾರಿ ಅಂತಕ್ಕಂಥ ಗೊಂದಲವನ್ನು ಇಟ್ಕೊಳ್ಳಿಕ್ಕೆ ಹೋಗಬೇಡಿ. ಸೊ ಖಂಡಿತವಾಗಿ ಇದಕ್ಕೆ ತಕ್ಕಂತೆ ತಾವೆಲ್ಲರೂ ಕೂಡ ಪ್ರಿಪ್ರೇಷನನ್ನು ಮಾಡಿ ಕಡೆ ಹಂತದಲ್ಲಿನೂ ಕೂಡ ನಿಮಗೆ ಯೂಸ್ ಆಗ್ತದೆ ಅಂತ ಹೇಳ್ತಾ ಈ ಹುದ್ದೆಗಳನ್ನು ನೋಡ್ಕೊಡ್ರಿ. ನಿಮ್ಮ ಚುರುಕು, ನಿಮ್ಮ ರಿಸಲ್ಟ್ ಏನಾಗ್ತದಪ್ಪ ಅಂತಂದ್ರೆ ಚೆನ್ನಾಗಿ ಆಗಬೇಕು ಅನ್ನೋದೇ ನಮ್ಮ ಆಶಯ. ಕ್ರೈಸ್ಗೆ ಸಂಬಂಧಪಟ್ಟಂತೆ ಎಲ್ಲ ಒಂದು ಪೇಪರ್ ಮತ್ತು ಪೇಪರ್ ಟೂಗೆ ಸಂಬಂಧಪಟ್ಟಂತೆ ವಿಡಿಯೋಗಳು ಸಹಿತ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಾವು ಲೈನಪ್ ಮಾಡ್ತೀವಿ, ಅವುಗಳನ್ನು ಸಹಿತ ನೋಡಿ. ಸೊ ನೋಡ್ತಾ ಇರ್ಬೋದು, ಇಲಾಖೆ ಹೆಸರಿದೆ ಕರ್ನಾಟಕ ರೆಸಿಡೆಂಟಲ್ ಎಜುಕೇಷನ್ ಸೊಸೈಟಿ ಅಂತ ಇದೆ. ಪೋಸ್ಟ್ ವಾರ್ಡನ್ ಇದೆ, ಆರ್ ಪಿ ಸಿ ನಲವತ್ತೆಂಟು ಹುದ್ದೆಗಳಿಗಾಗಿ ಇವತ್ತೇ ಪ್ರಸ್ತಾವನೆಯನ್ನು ಕೊಟ್ಟಿದ್ದಾರೆ. ಅದೇ ಥರನಾಗಿ ವಾರ್ಡನ್ ಮಹಿಳೆ ಆರ್ ಪಿ ಸಿಯಲ್ಲಿ ಮೂವತ್ತು ಹುದ್ದೆಗಳಿಗಾಗಿ ನೇಮಕಾತಿ ಮಾಡ್ ಮಾಡ್ತಾ ಇದ್ದಾರೆ. First division assistant cum computer operator ಅಂತ ಹೇಳಿದ್ದಾರೆ. ಓಕೆನಾ, ಎಫ್ ಡಿ ಎ ಎಪ್ಪತ್ತೊಂಬತ್ತು ಇದ್ದಾವೆ. ಫಿಸಿಕಲ್ ಎಜುಕೇಷನ್ ಪಿ ಟೀಚರ್ಸ್ದು ಐವತ್ತೊಂದು ಇದ್ದಾವೆ. ಪಿ ಟೀಚರ್ಸ್ ಫೀಮೇಲ್ ಮೂವತ್ತಿದ್ದಾವೆ. ಓಕೆನಾ, ಮತ್ತು ಕಂಪ್ಯೂಟರ್ ಟೀಚರ್ ಆರ್ ಪಿ ಸಿಯಲ್ಲಿ ಐವತ್ತೇಳು ಇದ್ದಾವೆ. Social science teacher S S A ಭಾಳ ಇದ್ದಾವೆ. ಎಸ್ ಎಸ್ ಮತ್ತು ಸೈನ್ಸ್ ಒನ್ ಸಿಕ್ಸ್ಟಿ ಪೋಸ್ಟ್ ಇದ್ದಾವೆ ಸೊ ಆರ್ ಪಿ ಸಿಯಲ್ಲಿ. ಸೊ ಅದನ್ನು ಕೂಡ ನೀವೇನು ಮಾಡ್ಕೊಡ್ರಿ, ಚೆನ್ನಾಗಿ ಪ್ರಿಪೇರ್ ಮಾಡ್ಕೊಡ್ರಿ. ಇನ್ನು ಸೈನ್ಸ್ ಟೀಚರು ನೂರ ಆರು ಇದ್ದಾವೆ. Okay, S S one sixty ಇದ್ದಾವೆ, ಸೈನ್ಸು ನೂರ ಆರು ಇದ್ದಾವೆ, ಮ್ಯಾಥಮೆಟಿಕ್ಸ್ ನೂರ ಮೂರು ಇದ್ದಾವೆ. ಓಕೆನಾ, ಹಿಂದಿ ಲ್ಯಾಂಗ್ವೇಜ್ ಟೀಚರ್ಗೆ ಬಂದುಬಿಟ್ಟು ಐವತ್ತೈದು ಹುದ್ದೆಗಳನ್ನು ನೇಮಕಾತಿಗಾಗಿ ಇಟ್ಟಿದ್ದಾರೆ. ಜೊತೆ ಜೊತೆಗೆ ಸೊ ಮತ್ತೆ ಯಾವುದಿದಾವಪ್ಪ ಅಂದ್ರೆ ಇಂಗ್ಲೀಷ್ ಲ್ಯಾಂಗ್ವೇಜ್ ಟೀಚರ್, ಇಂಗ್ಲೀಷ್ ಭಾಷಾ ಶಿಕ್ಷಕರ ಹುದ್ದೆಗಳು ನೂರ ಎಂಟಿದ್ದಾವೆ. ಕನ್ನಡ ಭಾಷಾ ಶಿಕ್ಷಕರ ಹುದ್ದೆಗಳು ಒಂದು ನೂರ ಮೂರು ಹುದ್ದೆಗಳಿದ್ದಾವೆ. ಸೊ ನಿಮಗೆ ಬೇಕಾಗಿರೋದು ಕೇವಲ ಒಂದು ಪೋಸ್ಟ್ ಮಾತ್ರ. ಸೊ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಚೆನ್ನಾಗಿ ಪ್ರಿಪೇರ್ ಮಾಡಿ, ಚೆನ್ನಾಗಿ ಒಂದು ಮಾಸ್ಟರ್ ಲೆವೆಲ್ ಅಂದರೆ ಪಿ ಜಿ ಲೆವೆಲ್ ಆಗಿರ್ತಕ್ಕಂಥ ವಿಷಯದ ಮೇಲೆ ಪ್ರಭುತ್ವ ಇಟ್ಟುಕೊಂಡಿದ್ರೆ ಸಾಕು, ಖಂಡಿತವಾಗಿ ನೇಮಕಾತಿ ಆಗ್ತದೆ. ಸೊ ಪೇಪರ್ ಒನ್ ಮತ್ತು ಪೇಪರ್ ಟೂಗೆ ಈಕ್ವಲ್ ಆಗಿರ್ತಕ್ಕಂಥ ವೇಟೇಜನ್ನು ಕೊಡಿ. ಚೆನ್ನಾಗಿ ಈಗಿನಿಂದ ನಿಮ್ದು ಸೈಕಾಲಜಿ ಆಗಿರ್ಬೋದು, ಮೆಂಟಲ್ ಅಬಿಲಿಟಿ ಆಗಿರ್ಬೋದು, ಜಿ ಕೆ ಆಗಿರ್ಬೋದು, ಕಂಪ್ಯೂಟರ್ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಓಕೆನಾ? ಜೊತೆಗೆ ನಿಮ್ಮ ಪಿ ಜಿ ಲೆವೆಲ್ದಲ್ಲಿ ಇರ್ತಕ್ಕಂಥ ಒಂದು ನೋಟ್ಸ್ಗಳನ್ನು, ರೆಫರೆನ್ಸ್ ಬುಕ್ಸ್ಗಳನ್ನು ಚೆನ್ನಾಗಿ ಓದ್ಕೊಂಡು ಪ್ರಿಪ್ರೇಷನ್ ಪ್ರಿಪ್ರೇಷನನ್ನು ಮಾಡಿ. ಯಾಕಂದರೆ ನೇಮಕಾತಿಗಳು ವಿಶೇಷವಾಗಿ ಹೈಸ್ಕೂಲ್ ಮಟ್ಟಕ್ಕೆ, ಇದು ಕ್ರೈಸ್ ಇರಲಿ ಅಥವಾ ಪ್ಯೂರ್ ಗೌರ್ಮೆಂಟ್ ಇರಲಿ, ನೇಮಕಾತಿನೇ ಆಗಿಲ್ಲ. ಸೊ ಕೇವಲ ಜಿ ಪಿ ಎಸ್ ಟಿ ಆರ್ವರೆಗೂ ಬಂದು ಬಂದು ಹೋಗಿದ್ದಾವೆ. ಸೊ ಇದು ಬಹಳಷ್ಟು ಟಫ್ ಆಗಿರ್ತಕ್ಕಂಥ ಕಾಂಪಿಟೇಷನ್, ಅಷ್ಟು ಸರಳವಾಗಿರ್ತಕ್ಕಂಥ ಕಾಂಪಿಟೇಷನ್ ಇದಲ್ಲ. ಯಾಕಂದ್ರೆ ಸುಮಾರು ನೇಮಕಾತಿ ಇದಾವೆ, ಭಾಳ ಜನ ಕುಂತು ಓದಿದ್ದಾರೆ, ಕೇವಲ ನೋಟಿಫಿಕೇಶನ್ ಹಾದಿ ಮಾತ್ರ ಕಾಯ್ತಾ ಇದ್ದಾರೆ. ಸೊ ಯಾವಾಗ ಬರ್ತದೆ, ಯಾವಾಗ ಹುದ್ದೆ ಪಡಿತೀನಿ ಅಂತಕ್ಕಂಥ ಹಂಬಲ ಬಹಳ ಜನ ಸ್ಪರ್ಧಾತ್ಮಕ ಸ್ಪರ್ಧಾರ್ಥಿಗಳಲ್ಲಿ ಇದೆ. ಸೊ ಆ ಕಾರಣಕ್ಕಾಗಿ ಇನ್ನಷ್ಟು ತಾವುಗಳು ಚುರುಕಾಗಿ ಹುದ್ದೆಗಳನ್ನು ಗಿಟ್ಟಿಸಿಕೊಳ್ಳಲಿಕ್ಕೆ ಪ್ರಯತ್ನವನ್ನು ಪಡಿ ಅಂತ ಹೇಳ್ತಾ, ಸಂಬಂಧಪಟ್ಟಂತೆ ಆಯ್ದ ವಿಷಯಗಳಲ್ಲಿ ವಿಡಿಯೋಗಳನ್ನು ನಾವು ನಿಮಗೆ ಲೈನ್ ಅಪ್ ಮಾಡ್ತಾನೆ ಇರ್ತೀವಿ. ಒಟ್ಟಾರೆ ಕ್ರೈಸ್ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹುದ್ದೆಗಳ ಸಂಖ್ಯೆ ಸಿಕ್ಕಿದೆ. ಸೊ ಸಿ ಎಂಡ್ ಆರ್ಗಳನ್ನು ಕೊಡ್ತೀನಿ, ಸಿಲೆಬಸ್ಗಳನ್ನು ಕೊಡ್ತೀನಿ, ಆ ವಿಡಿಯೋಗಳ ಸಹಿತ ಲೈನ್ ಅಪ್ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Have a nice day.